ಭಾರತ್ ಮಾತಾ ಕಿ. ಈ ಪಾತ್ರದಲ್ಲಿ ಲಕ್ಷ್ಮೇಗೌಡ.
ನಾಗಲಕ್ಷ್ಮಿ ಈ ಮನೆಯ ಹಿರಿ ಸೊಸೆ.
ವಿಶ್ರಾಂತ್ ಕಥಾನಾಯಕ. ಈ ಪಾತ್ರದಲ್ಲಿ ಡಾಲಿ ರಘು.
ನಾಗಲಕ್ಷ್ಮಿ, ನೀನು ಗರ್ಭವತಿಯೇ? ನೋ! ನಿನ್ನನ್ನು ಕಟ್ಟಿಕೊಂಡ ಈ ನತದೃಷ್ಟನಿಗೆ ಸಂತಾನ ಭಾಗ್ಯ ನಿಲ್ದಿರುವಾಗ ನಿನಗೆಲ್ಲಿಂದಲೇ ಬಂತು ಸಂತಾನ ಭಾಗ್ಯ? ಇಲ್ಲ, ನಾನ್ ನಿನ್ನನ್ನು ಬಿಡಲ್ಲ. ಇದೇ ಮತ್ತಿಂದ ತುಂಡು ತುಂಡ ಕತ್ತರಿಸಾಕಿ ನಾಯಿ ನರಿಗಳಿಗೆ ಬಿಸಾಡಿಲ್ಲ. ನಾನು ನಮ್ಮ ಅಪ್ಪನ ಮಗನೇ ಅಲ್ಲ.
ದಯವಿಟ್ಟು ನಾಯಕ ಈ ಪಾತ್ರದಲ್ಲಿ ಶ್ರೀನಿವಾಸ್ ಇಪಿ.
ನಾನು ಈ ಹುಡುಗಿನ 1 ರೂಪಾಯಿ ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತೀನಿ. ನೀನು ಸಾಚನೆ ಆಗಿದ್ರೆ 1 ರೂಪಾಯಿ ವರದಕ್ಷಿಣೆ ಇಲ್ಲದೆ ಶ್ರೀಮಂತ ಹುಡುಗಿ ಮದುವೆ ಆಗ್ತೀಯನಾ?
ಗಿರಿಧರ್ ಈ ಪಾತ್ರದಲ್ಲಿ ಚಿಕ್ಕಿರೇಗೌಡ.
ಯಾವ ಮುಖ ಹೊತ್ಕೊಂಡು ಬಂದ್ರಿ ಪಾಪಿಗಳ? ಅತ್ತಿಗೆನ್ನೆ ಸರಸಕ್ಕೆ ಕರೆಯುವ ನೀನೊಬ್ಬ ನನ್ನ ಅಕ್ಕನ ಗಂಡನ?
ಸಂಭ್ರಮ್ ಈ ಪಾತ್ರದಲ್ಲಿ ಮಧು.
ಮಿಸ್ಟರ್ ವಿಶ್ರಾಂತ್, ವರದಕ್ಷಿಣೆ ಎಂಬ ಪೆಡೆ ಮೂತನ ಪಿರು ನಿನಗ ಮತ್ತೊಂದು ಮದುವೆಡನೆ ಮತ್ತೊಂದು ಆ ಒಲ್ಲಿ ಅಲ್ಲಲ್ಲಿ ಸಹಿತ ಏಳಲ್ಲಿ ಒಂದೇ ದಿವಸ ಈ ಸಂಭ್ರಮ್ಗೆ ಮೈಯೆಲ್ಲ ವಿಷ. ಸಂಭ್ರಮ್.
ಜಯನ್ ಈ ಪಾತ್ರದಲ್ಲಿ ಸಿದ್ದರಾಜು.
ವಿಶ್ರಾಂತ್, ಇನ್ಸೂರೆನ್ಸ್ ಹಣಕ್ಕಾಗಿ ಸ್ವಂತ ನನ್ನ ತಂಗಿನ ಕೊಂಡ ನೀನು ನೀಚ. ನಿನ್ನನ್ನು ಬಿಡಲ್ಲ ಕಣೋ, ನಿನ್ನನ್ನು ಬಿಡಲ್ಲ.
ಕಾಕಯ್ಯ ಈ ಪಾತ್ರದಲ್ಲಿ ಮೋಹನ್.
ಅಲ್ಲ ಕಣೋ ಮಗಳೇ, ಈ ಲೆಟ್ರನ ಆ ಕಪ್ಪೆ ನನ್ನ ಮಗ ಲ್ಯಾಂಡ್ರಿ ಹನುಮಂತ ಬರದ್ನ, ಅಲ್ಕಿಸ್ಕ ಅಂದಾಳಿ ಬರದ್ನ.
ಹನುಮಂತು ಈ ಪಾತ್ರದಲ್ಲಿ ಅಭಿಷೇಕ್.
ಲೇ ಕಾಮು, ನನ್ನ ಹೆಸರು ಬೆಳಗ್ಗೆ ಆರೋಕ್ಕಿಂತ ಮುಂಚೆ ನೀನು ಮಾಡ್ಲಾ? ಲೇ ಅಂದಾನೆ, ನೀನು ಮಾಡ್ಲಾ?
ಅಂದಾನಿ ಈ ಪಾತ್ರದಲ್ಲಿ ಸುರೇಶ್.
ಈ ಸ್ಪ್ಯಾನರ್ ಹಾಕಿ ತಿರುಗಿಸ್ಬಿಟ್ಟಣ ಅಂದ್ರ ಮನೆ ಮುಂದಿನ ಎಲ್ಲ ಚೊಮ್ಮೆ ಚೊಮ್ಮೆ ಸುರಿಬೇಕು ಗೊತ್ತಾ?
ಆನಂದ್ ಈ ಪಾತ್ರದಲ್ಲಿ ಪ್ರಜ್ವಲ್.
ಅಮರ್, ನನ್ನ ಲೆವೆಲ್ಗೆ ತಕ್ಕ ಮನೆಗೆ ಕರ್ಕೊ ಹೋಗ್ದಂತ ಇದ್ಯಾವ್ದೋ ದರಿದ್ರ ಮನೆ ಕರ್ಕೊ ಬಂದಿದೆಯಲ್ಲೋ.
ನಾನು ಯಾರು ಗೊತ್ತಾ? SI Rudramani. ಈ ಕೊಲೆ ಪಾತಕಕ್ಕೂ ನಿನಗೂ ಏನ್ ಸಂಬಂಧ?
ವಿನೋದ್ ಕುಮಾರ್ ಇನ್ಸ್ಪೆಕ್ಟರ್ ರುದ್ರಮುನಿ ಪಾತ್ರದಲ್ಲಿ. Thank you sir. Police ಈ ಪಾತ್ರದಲ್ಲಿ
Okay sir.
Sandeep Gowda.
Sandeep Kumar.
Veerabahu ಈ ಪಾತ್ರದಲ್ಲಿ ಸೋಮು.
ಮನುಷ್ಯ ಎಷ್ಟೇ ಸಂಪಾದನೆ ಮಾಡಲಿ, ಹಣ, ಐಶ್ವರ್ಯ, ಅಂತಸ್ತು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಒಂದ್ ದಿವಸ ಅಲ್ಲ ಒಂದ್ ದಿವಸ ಮಶಾನ ಸೇರಲೇಬೇಕು.